ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಹೆಜ್ಜೆ ಸದ್ದು ಗೆಜ್ಜೆನಾದ ಕೊಳಲ ದನಿಯು ಕೇಳದಿರಲು ಬಾಲಕೃಷ್ಣನೆಲ್ಲಿ ಎಂದು ತಿಳಿಯದಾದೆನು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಬೆಣ್ಣೆ ಕದ್ದು ಮೊಸರು ಮೆದ್ದು ಮೆಲ್ಲನೆ ಅಲ್ಲಿಂದ ಎದ್ದು ಅಡಿಯ ನಿಡುತ ನಡೆಯುವಾಗ ಜಾರಿ ಬಿದ್ದೆಯ, ಕಾಲು ಜಾರಿ ಬಿದ್ದೆಯ. ಬೆಣ್ಣೆ ಕದ್ದು ಮೊಸರು ಮೆದ್ದು ಮೆಲ್ಲನೆ ಅಲ್ಲಿಂದ ಎದ್ದು ಅಡಿಯ ನಿಡುತ ನಡೆಯುವಾಗ ಜಾರಿ ಬಿದ್ದೆಯ, ಕಾಲು ಜಾರಿ ಬಿದ್ದೆಯ. ರಂಗ ನೀನಿತ್ತ ಬಾ ಎಂದು ಕೂಗಿ ಕರೆವೆ ನಿನ್ನ ಮರೆಯಿಂದ ಹೊರಗೆ ಬರುವ ಕೃಪೆಯ ಪಾಲಿಸು ದೇವ ಕೃಪೆಯ ಪಾಲಿಸು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಗೋವುಗಳನ್ನು ಮೇಯಿಸುತ್ತಲೇ ಗೆಳೆಯರೊಡನೆ ಆಡುತಿಹೆಯ, ಆಡಿದಣಿದು ಮರದ ಕೆಳಗೆ ಕುಳಿತು ಬಿಟ್ಟೆಯ, ಕುಳಿತು ನಿದ್ದೆ ಹೋದೆಯ. ಗೋವುಗಳನ್ನು ಮೇಯಿಸುತ್ತಲೇ ಗೆಳೆಯರೊಡನೆ ಆಡುತ್ತಿಹೆಯ, ಆಡಿದಣಿದು ಮರದ ಕೆಳಗೆ ಕುಳಿತು ಬಿಟ್ಟೆಯ, ಕುಳಿತು ನಿದ್ದೆ ಹೋದೆಯ. ವಿಠಲ ನೀನಿತ್ತ ಬಾ ಎಂದು ಕೂಗಿ ಕರೆದ ಒಡನೆ ದನಿಯ ಕೇಳಲೆದುರು ಬಂದು ಮನವಿಯಾಲಿಸು ಎನ್ನ ಮನವಿಯಾಲಿಸು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಜಗದ ರಂಗಭೂಮಿಯಲ್ಲಿ ನಾಟಕವನ್ನು ಆಡಿಸುತ್ತ ನೋಡುತ್ತ ಮೌನದಿಂದ ನಗುತ್ತಲಿರುವೆಯ, ಶ್ಯಾಮ ನಗುತ್ತಲಿರುವೆಯ. ಜಗದ ರಂಗಭೂಮಿಯಲ್ಲಿ ನಾಟಕವನ್ನು ಆಡಿಸುತ್ತ ನೋಡುತ್ತ ಮೌನದಿಂದ ನಗುತ್ತಲಿರುವೆಯ, ಶ್ಯಾಮ ನಗುತ್ತಲಿರುವೆಯ. ಸೂತ್ರಧಾರಿಯಾದ ನಿನ್ನ ಪಾತ್ರಧಾರಿಯಾದ ನಾನು ಹುಡುಕುತ್ತಿಹೆನು ಬಳಿಗೆ ಬಂದು ತಪ್ಪು ಮನ್ನಿಸು ತಿದ್ದಿ ದಾರಿ ತೋರಿಸು.
ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ಹೆಜ್ಜೆ ಸದ್ದು ಗೆಜ್ಜೆನಾದ ಕೊಳಲ ದನಿಯು ಕೇಳದಿರಲು ಬಾಲಕೃಷ್ಣನೆಲ್ಲಿ ಎಂದು ತಿಳಿಯದಾದೆನು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ನೀಲ ಮೇಘ ಶ್ಯಾಮನನ್ನು ಅಲ್ಲಿ ಇಲ್ಲಿ ಎಲ್ಲ ಕಡೆಯು ಕಾಣದಾದೆ ಹುಡುಕುತ್ತಿರುವೆ ಎತ್ತ ಪೋದನು. ರಂಗ ಎಲ್ಲಿ ಪೋದನು, ಕೃಷ್ಣ ಎಲ್ಲಿ ಪೋದನು.